Hello everyone, welcome back to YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರೋವಂಥ ಸೀರೆ ಬಿಸ್ನೆಸ್ ಬಗ್ಗೆ ನಿಮಗೂ ಕೂಡ ತಿಳಿಸೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಹಾಗೆ ನಿಮ್ಮೆಲ್ಲರೂ ಸಪೋರ್ಟು ಹಾಗೆ ಸಹಕಾರ ತುಂಬಾ ಮುಖ್ಯ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸೀರೆಗಳ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನನಗೆ ವಾಟ್ಸಪ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೊಡ್ತೀನಿ ನಾನು. ಹಾಗೆ ನೋಡ್ತಿರ್ಬೋದು, ನಾನು ಕಾಟನ್ ಮಿಕ್ಸಲ್ಲಿ ಸೀರೆಗಳನ್ನ ತೊಗೊಂಬಂದಿದ್ದೀನಿ. ಹಾಗೆ ಸೆಮಿ ಮೈಸೂರು ಸಿಲ್ಕಲ್ಲಿ ಕೂಡ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಗೆ ಏನಾದರೂ ಪ್ಲೈನ್, ಇವಾಗ ತುಂಬ ಟ್ರೆಂಡಿಂಗ್ ಆಗಿದೆಯಲ್ಲ ಕಾಂಟ್ರಾಸ್ಟ್ ಬ್ಲೌಸು ವೈಟ್ ಕಲರ್ದು, ಅದು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಏನಾದರೂ ಬೇಕಂದರೆ ನನಗೆ ವಾಟ್ಸಪ್ ಮಾಡಿದ್ರೆ ನಾನು ಡೀಟೇಲ್ಸ್ ಕೂಡ ಕೊಡ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಇದು ಕೂಡ ನೆಕ್ಸ್ಟ್ ಪಾರ್ಸಲ್ ತರಿಸಿರೋವಂಥದ್ದು. ಡೈಲಿ ಯೂಸ್ ಸ್ಯಾರೀಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ನಿಮ್ಗೇನಾದರೂ ಬೇಕಂದರೆ ರೀಸನಬಲ್ ಪ್ರೈಸ್ಗೆ ನಾನು ನಿಮಗೂ ಕೂಡ ಕೊರಿಯರ್ ಮಾಡ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಇನ್ ಕೇಸ್ ಬೇಕು, ಇಷ್ಟ ಆಯಿತು ಸೀರೆ ಅಂತ ಹೇಳಿದ್ರೆ ನನಗೆ ವಾಟ್ಸಪ್ ಮಾಡಿ, ಇಂಥ ಸೀರೆ ಇಷ್ಟ ಆಯಿತು, ಏನಾದರೂ ನಿಮಗೇನಾದರೂ ಫೋಟೋಸ್ ಏನಾದರೂ ಕಳಿಸ್ಬೇಕು ಅಂದರೂ ಕೂಡ ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಇಷ್ಟ ಆಯಿತು ಅಂದರೆ ಬೇಕಾದರೆ ನೀವು ನನ್ನ ಹತ್ರ ಪರ್ಚೇಸ್ ಮಾಡ್ಬೋದು. ಕೊರಿಯರ್ ಮಾಡ್ತೀನಿ ಸ್ನೇಹಿತರೆ ಬೇಕು ಅಂತಂದರೆ. ನೋಡಿ, ಕಲರ್ಸ್ ಎಲ್ಲ ನೋಡಿ, ರಾಯಲ್ ಬ್ಲೂನಲ್ಲಿದೆ. ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಇದು ಸೆಲ್ಫಲ್ಲಿ ಬರುತ್ತೆ ಸ್ನೇಹಿತರೆ ಬ್ಲೌಸು. ನೋಡ್ತಿರ್ಬೋದು, ಪಲ್ಲುನೂ ಕೂಡ ತುಂಬಾ ಚೆನ್ನಾಗಿದೆ. ರಾಯಲ್ ಬ್ಲೂ ಇವಾಗ ತುಂಬ ಟ್ರೆಂಡಿಂಗ್ ಇರೋವಂಥದ್ದು. ಹಾಗೆ ಕಾಫಿ ಬ್ರೌನ್ ಕೂಡ ಅಷ್ಟೇ. ಹಾಗೆ ಕೆಲವೊಂದು ಸೇಲ್ ಕೂಡ ಆಯಿತು. ನಾನು ಇರೋ ಪೀಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿರೋವಂಥದ್ದು. ನೋಡಿ, ಇದು ರಾಯಲ್ ಬ್ಲೂನಲ್ಲಿ, ಇದು ಕಾಫಿ ಬ್ರೌನು, ಮಾವಿನಕಾಯಿ ಬಾರ್ಡ್ರ್ ಬಂದಿದೆ. ಇವಾಗೆಲ್ಲ ಇದು ತುಂಬಾ ಟ್ರೆಂಡಿಂಗ್ ಇದೆ ಸ್ನೇಹಿತರೆ. ನಿಮಗೆ ವಿತ್ ವೈಟ್ ಬ್ಲೌಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ನೀವು ವಾಟ್ಸಪ್ಪಲ್ಲಿ ನನಗೆ ಯಾವುದು ಬೇಕು, ಏನು ಎತ್ತ ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾನು ಆ ಸೀರೆ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಸ್ನೇಹಿತರೆ. ನೋಡಿ, ನಾನು ಝೂಮ್ ಹಾಕಿ ಕೂಡ ಸೀರೆದು ಬಾರ್ಡರ್ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ರಿಚಾಗಿ ಕಾಣಿಸುತ್ತೆ. ಪಲ್ಲು ಅಂತೂ ವೇರ್ ಮಾಡಿದಾಗ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ಕೆಲವೊಂದು ಪ್ಯಾಟ್ರನಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಸ್ವಲ್ಪ ಚಿಕ್ಕ ಬಾರ್ಡ್ರದ್ದು ಕೂಡ ಇದೆ, ಹಾಗೆ ಡಬಲ್ ಬಾರ್ಡ್ರದ್ದು ಕೂಡ ಇದೆ, ಹಾಗೆ ಟಿಶ್ಯೂ ಸ್ಯಾರೀಸ್ ಕೂಡ ಇದೆ ಸ್ನೇಹಿತರೆ. ನಿಮಗೆ ಏನೋ ಯಾವುದಾದ್ರೂ ಬೇಕು ಅಂದರೆ ವಾಟ್ಸಪ್ ನಂಬರ್ಗೆ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಸೀರೆದು ಡೀಟೇಲ್ಸ್ ಕೊಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಸೀರೆಸು. ಹಾಗೆ ನಿಮಗೇನಾದರೂ ಸೀರೆ ಬಿಸ್ನೆಸ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಬೇಕು, ಏನಾದರೂ ಕ್ವಶನ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ನೀವೇನಾದರೂ ನನ್ನ ಹತ್ರ ಸೀರೆನ ತೊಗೊಂಡ್ರೆ, ಸೀರೆ ನಿಮಗೆ ರಿಸೀವ್ ಆದಮೇಲೆ ನೀವು ಸೀರೆನ ಓಪನ್ ಮಾಡುವಾಗ ಒಂದು ವಿಡಿಯೋ ಮಾಡ್ಕೋಬೇಕು. ಏನಾದರೂ ಡ್ಯಾಮೇಜ್ ಇತ್ತು ಅಂದರೆ ಖಂಡಿತವಾಗಿಯೂ ನಾನು ರಿಟರ್ನ್ ತೊಗೋತೀನಿ, ನಿಮಗೆ ಬೇರೆ ಸೀರೆನ ಮತ್ತೆ ಮತ್ತೆ ನಾನು ಕೊರಿಯರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಕಾಫಿ ಬ್ರೌನ್ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ರಿಚ್ ಪಲ್ಲು ಬಂದಿದೆ. ಇದು ಕೂಡ ಸೆಲ್ಫ್ ಬಂದಿದೆ, ರನ್ನಿಂಗ್ ಬ್ಲೌಸ್ ಬಂದಿದೆ ಸ್ನೇಹಿತರೆ. ನೋಡಿ, ತುಂಬಾ ಚೆನ್ನಾಗಿದೆ, ಎಲಿಗೆಂಟಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗಂತೂ.
ಪ್ಲೀಸ್ ನನ್ನ ಈ ಚಿಕ್ಕ ವ್ಯಾಪಾರಕ್ಕೆ ನಿಮ್ಮೆಲ್ಲರೂ ಸಹಕಾರ ಹಾಗೆ ಆಶೀರ್ವಾದ ಇರಲಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.